ಸಾಕು, ಒಂದೊಂದು ಇಟ್ಕೊಳ್ಳಿ ಸರ್. ಕಾಣಿಸುತ್ತೆ ಕಾಣಿಸುತ್ತಾ? ಎಲ್ಲ ಪತ್ರಿಕಾ ಪ್ರತಿನಿಧಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಇವತ್ತಿನ ಆಲ್ ಇಂಡಿಯಾ ಯೂತ್ ಫೆಡರೇಷನ್ನ ಪತ್ರಿಕಾಗೋಷ್ಠಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಆ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಆಲ್ ಇಂಡಿಯಾ ಯೂತ್ ಫೆಡರೇಷನ್ನ ಹನ್ನೊಂದನೇ ರಾಜ್ಯ ಸಮ್ಮೇಳನ ಇದೇ ತಿಂಗಳು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕು ಬಳ್ಳಾರಿ ನಗರದಲ್ಲಿ ನಡೀತಾ ನಡೀಲ ನಡೆಯಲಿದೆ. ಸೊ ಅದರ ಪೂರ್ವಭಾವಿಯಾಗಿ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಆ, ಜಿಲ್ಲಾ ಸಮ್ಮೇಳನ ನಡೀತು. ಜಿಲ್ಲಾ ಸಮ್ಮೇಳನ ನಡೆದು ಅದರಲ್ಲಿ ಹೊಸ ಜಿಲ್ಲಾ ಆ, ಪದಾಧಿಕಾರಿಗಳು ಆಯ್ಕೆಯಾಗಿರ್ತಾರೆ. ಸೊ ಆ ಪದಾಧಿಕಾರಿಗಳು ಆಯ್ಕೆಯಾಗಿರೋರು ಈ ಕೆಳಗಿನಂತೆ ಹೇಳ್ತೀನಿ. ಜಿಲ್ಲಾಧ್ಯಕ್ಷರು ಸಂತು ಸಕಲೇಶ್ಪುರ, ಆ ಕಡೆ ಬಾ. ಸಂತು ಸಕಲೇಶ್ಪುರ ಹಾಗೂ ಜಿಲ್ಲಾ ಕಾರ್ಯದರ್ಶಿಯಾಗಿ ಗಿರೀಶ್ ಎಲ್ ಬಿ, ಉಪಾಧ್ಯಕ್ಷರಾಗಿ ಹೇಮಂತ್ ಪಿ Hasana, ಆ, ಖಜಾಂಚಿ ಭುವನೇಶ್ವರಿ ಅರಸೀಕೆರೆ, ಸೊ ಸಹ ಕಾರ್ಯದರ್ಶಿ ಸಚಿನ್ ಮತ್ತು ಸಾಗರ್ Hasana ಹಾಗೂ ಏಳು ಮಂದಿ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿಂದ ಜ- ಪ್ರತಿನಿಧಿಗಳಾಗಿ ಏಳು ಜನ ಆಯ್ಕೆಯಾಗಿದ್ದಾರೆ. ಹಾಗೆ ಬ ಬಳ್ಳಾರಿಯಲ್ಲಿ ನಡೆಯುವಂಥ ಸ ಏನು ರಾಜ್ಯ ಸಮ್ಮೇಳನಕ್ಕೆ ಆ, ಈ ಸಮ್ಮೇಳನ ಸಮ್ಮೇಳನದ ಬಗ್ಗೆ ಈ ವಿಚಾರನ ನೀವು ಜನಗಳಿಗೆ ಜನಗಳ ಗಮನಕ್ಕೆ ತಲುಪಿಸ್ಬೇಕು ಅಂತ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಇಲ್ಲ ಸರ್, ನಾವು ಆ್ಯಕ್ಚುಲಿ ನಮ್ಮ ದೇಶದ ಜೊತೆಗೆ ನಾವು ಮ- ನಮ್ಮಲ್ಲಿ ಯೂತ್ಸ್ ಯುವಕರ ಸಮಸ್ಯೆ ನಮ್ಮ ದೇಶದಲ್ಲಿ ಬೇರೆ ಅಲ್ಲ, ಬೇರೆ ದೇಶದಲ್ಲಿ ಬೇರೆ ಅಲ್ಲ. ನಾವು ಬೇರೆ ದೇಶದ ಮಾ- ಮಾದರಿನ ಬೇರೆ ದೇಶದಲ್ಲಿ ಮಾದರಿಯಾಗಿರೋಂಥವ್ರನ್ನ ನಾವು ನಮ್ಮ ಇದಾಗಿ ನಾವು ಅವರ ಆಶಯಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಆ, ವಿಶ್ವ ಮೊದಲು ನಾವು ಇಂಡಿಯಾಕ್ಕೆ, ಸೊ ಜೊತೆಗೆ ನಾವು ವಿಶ್ವದ ಮಾದರಿಗಳನ್ನ ನಾವು ನಮ್ಮ ಜೊತೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಶಯ ಅಷ್ಟೆ.